नमस्ते भैया।
नमस्ते।
आप किधर से आए भैया?
हम निकले हैं सूरत से, जा रहे हैं बोध गया। लेकिन बोध गया जाते समय Prayagraj, वाराणसी और वहाँ से बोध गया जाएंगे।
कितना दिन से आ रहे हैं आप?
हमें हो गए 16 दिन हो गए। 16 दिन से निकले हैं सूरत से।
सूरत से।
जी जी जी।
कैसा लगा आपको?
बस मैम, स्ट्रगल है साइकिल पे, लेकिन एंजॉय बहुत है। बाहर निकलते हैं तो दुनिया समझ में आती है। दुनिया बहुत खूबसूरत है। बाहर निकलना चाहिए, ट्रैवलिंग करना ज़रूरी है। जब तक आप बाहर नहीं निकलोगे, नहीं पता चलेगा नेचर कितना खूबसूरत है।
आराम से लगे है ना आपको?
जी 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 जी।
कुछ मुश्किल नहीं है?
नहीं, कुछ भी मुश्किल नहीं है। इम्पॉसिबल कुछ भी नहीं है, सब पॉसिबल है।
कन्नಡ समझते आपको?
नहीं नहीं, कन्नड़ा नहीं समझते, only Hindi.
Hindi.
Yes yes. Kannada.
अभी किधर Prayagraj?
अभी Prayagraj जाएंगे। Prayagraj, वाराणसी, फिर बोध गया। जी।
ठीक है, आराम से जाएंगे।
जी जी, thank you, thank you, धन्यवाद धन्यवाद धन्यवाद।
ರೋಡಲ್ಲೇ ಕುತ್ಕೊಂಡು ಆರಾಮಾಗಿ ಕುಡಿತಾ ಇದ್ದಾರೆ ಜನ.
ನಾವು ಇವಾಗ ನಾಷ್ಟ ಮಾಡಕ್ಕೆ ಹೋಗ್ತಿದ್ದೀವಿ ಫ್ರೆಂಡ್ಸ್. ಬೊಕ್ಕೆಯಲ್ಲಿ ಬೊಕ್ಕೆಯಲ್ಲಿ ಲಿಫ್ಟ್ ಹೋಗ್ತಿದ್ದೀವಿ, ಬರ್ತೈತೆ.
ಲಿಫ್ಟ್ ಬರ್ತಾ ಇದೆ, ಟೂ ಅಲ್ಲಿದೆ.
ಇದೇ ಸೆಕೆಂಡ್ ಫ್ಲೋರ್.
ಟೂ ಅಲ್ಲಿದೆ.
ಓಕೆ, ಅದು
ಬುಮ್ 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 ಬ ಬುಮ್ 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 ಬ ಬೂಮ್.
ಇಲ್ಲೈತಂತ ರೆಸ್ಟೋರೆಂಟು. ಒಂದೇ ಒಂದು ಹಾಕೊಂತೀನಿ ನವೀನನ್ನ.
ನೀನು ಹಾಕೋ, ನೀನು ಹಾಕೋ.
ಸಾಂಬಾರು ಹಾಕ್ಯಾನ?
ಇಲ್ಲಿ ಟ್ರೈನ್ ಐತೆ, ಟ್ರೈನ್ ಸೌಂಡ್ ಹೆಂಗೆ ಬರುತ್ತೆ.
ಸಾಕ, ಇಲ್ಲೇ ಇಂಚ.
ಸಾಕು. ವಾಕಿಗಂತ ಆಚೆ ಬಂದಿದ್ರಿ ನೋಡಿ, ಇದೇ ಹೋಟೆಲು. ವಾಕ್ ಮಾಡ್ತಿದ್ದೀವಿ ನೋಡಿ, ಎಷ್ಟೊಂದು ಕಾರ್ಗಳು ಬಂದೈತೆ. ಫಾರ್ಚುನರ್ ನನಗೆ ಇಷ್ಟ ಕಾರು, ಫಾರ್ಚುನರು. ನೋಡಿ ಎಷ್ಟು ಜನ. ಹೋಟ್ಲ್ ಅಂದ್ರೆ ಹಿಂಗಿರ್ಬೇಕು, ಎಷ್ಟೆಷ್ಟು ದೊಡ್ಡದಾಗೈತೆ. ಇಲ್ಲಿ ನಮ್ಮ ಕಾರ್ ಟಾಣ ಟಾನ್. ಹಿಂಗೆ ವಾಕ್ ಮಾಡ್ಕೊಂಡಿದ್ದೀನಿ. ಆ ಗೇಟಿಂದ ಅಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಮಾಡ್ತಾ ಇದೀವಿ ವಾಕ್. journey ಮತ್ತೆ ಸ್ಟಾರ್ಟ್ ಮಾಡ್ತೀವಿ. ಇಷ್ಟ ಅದರೆಲ್ಲ ಚಸ್ತೀನಿ. 100 ಕಿಲೋಮೀಟ್ರ್ Kumbhamela ಕ್ಕೆ journey ಸ್ಟಾರ್ಟ್ ಮಾಡ್ತೀವಿ ಮತ್ತೆ. ಎರಡು ಪೇಡ ಹಾಕೊಟ್ಟು ಪೇಡ ದಾಲೋ ನೋಡಿ, ಸಕೃತಿ ಕಡೆ ಎಲ್ಲರೂ ಪೇಡ ತಿಂತಾರೆ. ಒಂಚೂರು ಬಿಡ್ತಿಲ್ಲ, ಆ ಪೇಪರ್ ತಿನ್ನೋ ಥರ ಅವ್ರೆ. ಬನ್ನಿ ರೂಮ್ ಒಳಗಡೆ ಹೋಗೋಣ.
ಹೋಣ.
ಒಳಗಡೆ ಹೋಗ್ತಿದ್ದೀವಿ ಫ್ರೆಂಡ್ಸ್, ಬನ್ನಿ ಒಳಗಡೆ ಹೋಗೋಣ. ನೋಡಿ ಇದೆ ಮೆಟ್ಲು,
ರಮೇಶ ಹಿಡಿಬೇಡ, ಮಾಮೂಲಿ ಯೂಟ್ಯೂಬ್ ಮಾತ್ರ ಇದು.
ಇದು ನಡ್ಕೊಂಡು ಹೋಗೋಣ ನಾವು.
ಬರ್ತೀನಿ.
ನವೀನ ಲಿಫ್ಟಲ್ಲಿ ಬರುತ್ತೆ ಅಂತ ನಾವು ನಡ್ಕೊಂಡು ಹೋಗೋಣ. ಸೆಕೆಂಡ್ ಫ್ಲೋರ್ ಅನ್ನಕ್ಕೆ ಸತ್ಯನೇ ಇಲ್ಲ ನೋಡಿ. ಆಚೆ ಎಲ್ಲ ಕಂಡಿಟ್ಟಿದ್ದೀನಿ. ಅಯ್ಯಪ್ಪ, ಸುಸ್ತಾಗೋಗ್ಬಿಟ್ಟೆ. ಇಲ್ಲ ನೋಡಿ, ಯು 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 ನೋಡಿ, ಇಲ್ಲಿ ನಮ್ಮ ಕಾರು.
ಓಕೆ ಓಕೆ,
ನಾ ಒಂದು ಫ್ಲೋರ್ ಹತ್ತಿದೆ, ಒಂದು ಫ್ಲೋರ್ ಹತ್ತಿದೆ, ಒಂದು ಫ್ಲೋರ್ ಇಲ್ಲದೆ ಅಲ್ಲ, ಲಿಫ್ಟ್ ಮೇಲೆ ಹೋಯ್ತು. ಹತ್ತು, ಓಡು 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 ಓಡು. ನನ್ನ ದೇವಿನ ಬರ್ತೈತೆ. ಕೈ ನೋವು ಬಂತು ಫ್ರೆಂಡ್ಸ್. ಓ, ನಮ್ಮಣ್ಣ ಮೊದಲೇ ಗೇಟ್ ಓಪನ್ ಮಾಡಿದ್ದ. ನಮ್ಮಮ್ಮ ರೆಡಿ ಆಯ್ತವ್ರಿ.
ಹಾಯ್ ಫ್ರೆಂಡ್, ನಾವು ನಿನ್ನೆ ಉಳ್ಕೊಂಡಿದ್ದಂಥ ಹೋಟೆಲ್ ಇದು ರೇವಾ ಸಿಟಿ. ಹಿಂಗೆ ಲೆಫ್ಟ್ ಹೋದರೆ Kumbhamela ಗೆ ಹೋಗ್ತೀವಿ. ನೋಡಿ ಹಿಂಗಿದೆ.
ನೆನ್ನೆ ನೈಟ್ ಬಂದ್ವಿ, ಒಂದೆರಡು ಮೂರು ರೂಮ್ ನೋಡಿದ್ವಿ, ಅಷ್ಟೇನು ಚೆನ್ನಾಗಿರಲಿಲ್ಲ. ಇದು ಸ್ವಲ್ಪ ಪರವಾಗಿರಲಿಲ್ಲ. ಚೆನ್ನಾಗಿದೆ, ಓಕೆ. ಬನ್ನಿ ಮುಂದೆ ಹೋಗುವಾಗ ವೀಡಿಯೋ ಮಾಡಿ ತೋರಿಸ್ತೀನಿ. ಪಾರ್ಕಿಂಗ್ ಎಲ್ಲ ಚೆನ್ನಾಗಿದೆ ವ್ಯವಸ್ಥೆ ನೋಡಿ. ಇನ್ನೆರಡು ಹೋಟ್ಲಿಗೆ ಹೋಗಿದ್ವಿ ನಾವು. ಅಮೌಂಟು ಜಾಸ್ತಿನೂ ಹೇಳಿದ್ರು, ಅಷ್ಟು ನೀಟ್ನೆಸ್ಸು ಇರಲಿಲ್ಲ ಅಲ್ಲಿ. ಇಲ್ಲಿ ಅಮೌಂಟು ಒಂದು ಓಕೆ ಅನಿಸುತ್ತೆ, ಆದರೆ ರೂಮು ಚೆನ್ನಾಗಿದೆ, ಏನು ಅಷ್ಟೊಂದು ಏನು ಮೋಸ ಏನಿಲ್ಲ. ಇನ್ನೆರಡು ಹೋಟ್ಲು ನೋಡಿದ್ವಿ ನೋಡಿ, ನೋಡೋಕ್ಕೂ ಚೆನ್ನಾಗಿಲ್ಲ, ರೂಮ್ ರೇಟು ಜಾಸ್ತಿ ಹೇಳ್ತಾರೆ. ಹಾಗಾಗಿ ಲಾಸ್ಟ್ ಬಂದು ಈ ರೂಮ್ ಮಾಡಿದ್ವಿ ನೋಡಿ. ನನ್ನ ಮಗ, ನಮ್ಮ ಯಜಮಾನ್ರು, ಅವನು ಚಿಕ್ಕವನು, ಚಿಕ್ಕ ಮಗ ಅವನು. ಒಂದು ದೊಡ್ಡವನು ಹೋಗ್ಬಿಟ್ಟು ಇಷ್ಟೋವರೆಗೂ ಬಟ್ಟೆ ಇದು ಮಾಡಿ ಡ್ರೆಸ್ ಚೇಂಜ್ ಮಾಡು ಅಂದರೆ ಮಾಡಿರಲಿಲ್ಲ. ಈಗ ಹೋಗ್ಬಿಟ್ಟು ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್ ಎಲ್ಲ ಹಾಕೊಂಡು ನಿಂತ್ಕೊಂಡ್ಬಿಟ್ಟಿದ್ದಾರೆ ನೋಡಿ. ಇಲ್ಲೊಬ್ರು ಕೂತಿದ್ದಾರೆ ನೋಡಿ, ಬನ್ನಿ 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 ಅಂತ ಹೇಳಿ ಹೇಳಿ ಸಾಕಾಯಿತು. ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ವೀಡಿಯೋ ಅಪ್ಲೋಡ್ ಮಾಡ್ತೀನಿ ಮಾಡ್ತೀನಿ ಅಂದ್ಬಿಟ್ಟು ತಲೆ ತಿಂತಾನೇ ಇರ್ತಾರೆ ಡೈಲಿ. ಯಾವಾಗ ನೋಡಿದ್ರು ನಿಮ್ಮ ಮನುಷ್ಯ. ಬೆಳಗ್ಗೆ ಎದ್ದು ದೇವ್ರ ಪೂಜೆ ಮಾಡ್ತಾಯಿದ್ದಾರೆ.
ಫ್ರೆಂಡ್ಸ್, ನಾವೀಗ ಹೋಯ್ತಿದ್ದೀವಿ ನೋಡಿ. ನಮ್ಮಮ್ಮ ಕಾರಲ್ಲಿ ಹೋಯ್ತಾ ಪ್ಯಾಕ್ ಮಾಡ್ಕೊತಿದ್ದೀವಿ. ಬನ್ನಿ ಹಾಕೋಣ, let's go.
ನಾವಿವತ್ತು ರೇವಾ ಸಿಟಿಯಿಂದ Prayagraj ಕಡೆ ಹೊರಟಿದ್ದೀವಿ. ನಿನ್ನೆ ರಸ್ತೆ ಸ್ವಲ್ಪ ಅಷ್ಟು ಸರಿ ಇರಲಿಲ್ಲ, ಹಾಗಾಗಿ ನಾವು ರೇವಾ ಸಿಟಿಯಲ್ಲೇ ಸ್ಟೇ ಮಾಡಿದ್ವಿ. ಇವತ್ತು ಬೆಳಿಗ್ಗೆ ರೂಮಿಂದ ಚೆಕ್ಔಟ್ ಮಾಡಿ Prayagraj ಕಡೆ ನಮ್ಮ ಪಯಣ ಶುರುವಾಗಿದೆ. ಈಗ ಸಮಯ 9:33. ನಾವು ಒಂದು 12 ಗಂಟೆಗೆ Prayagraj ತಲುಪ್ತೀವಿ. ಅಲ್ಲಿ ಹೇಗಿದೆ ಅನ್ನುವಂಥ ಮಾಹಿತಿ ಕೊಡ್ತೀವಿ.
ನಿನ್ನೆ ಏನಕ್ಕೆ ನಾವು ರೇವಾ ಸಿಟಿಯಲ್ಲಿ ಸ್ಟೇ ಆದ್ವಿ ಅಂದರೆ, ಪ್ರಯಾಗ್ರಾಜಲ್ಲಿ ಯಾವುದೇ ರೂಮ್ಸ್ ಫೆಸಿಲಿಟೀಸ್ ಇರಲಿಲ್ಲ. ನಾವಾದರೆ ಕಾರಲ್ಲೇ ಉಳಿಬೋದಿತ್ತು. ಮಕ್ಕಳೆಲ್ಲ ಇರೋದ್ರಿಂದ, ಅದರಲ್ಲೂ ಪರಮ್ಗೆ ಸ್ವಲ್ಪ ಹುಷಾರಿಲ್ಲದೆ ಇರುವಂಥ ಕಾರಣ ನಾವು ರೂಮಲ್ಲೇ ಸ್ಟೇ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ವಿ. ಹಾಗಾಗಿ ಪ್ರಯಾಗ್ರಾಜಲ್ಲಿ ರೂಮ್ ಚೆಕ್ ಮಾಡಿದಾಗ ಒಂದೊಂದು ರೂಮು 25,000ಗಿಂತ ಹೆಚ್ಚಾಗಿತ್ತು. ಅಷ್ಟೊಂದು ಕಾಸ್ಟ್ಲಿ ಅನ್ನಿಸ್ತು. ಹಾಗಾಗಿ ನಾವು ರೇವಾ ಸಿಟಿಯಲ್ಲೇ ಸುಮಾರು 5,000ರಿಂದ 6,000 ರೂಪಾಯಿ ಒಳಗಡೆ ಇರುವಂತಹ ರೂಮ್ ಹುಡುಕಿ ಅಲ್ಲಿ ಸ್ಟೇ ಆಗಿ ಇವತ್ತು ಪಯಣ ಮುಂದುವರ್ಸಿದೀವಿ. ಹೇಗಿದ್ರೂ ಗೊತ್ತಿತ್ತು ಪ್ರಯಾಗ್ರಾಜಲ್ಲಿ ಸಿಕ್ಕಾಬಟ್ಟೆ ಜನ ಇದ್ದಾರೆ, ಬಿಡ್ತಾ ಇಲ್ಲ ನಿನ್ನೆ ಅನ್ನೋ ಒಂದು ಮಾಹಿತಿ ಬಂತು. ಇವತ್ತು ಅದೇ ರೀತಿ ಇದೆ, ಆದರೆ ಒಂದು ಪ್ರಯತ್ನ ಮಾಡೋಣ ಅನ್ನೋ ಒಂದು ನಿಟ್ಟಿನಲ್ಲಿ ಹೋಗ್ತಾ ಇದ್ದೀವಿ. ದಾರಿ ಮಧ್ಯ ಕುದುರೆಗಳನ್ನ ನೋಡಿದ್ವಿ, ಅದು ಸಾಕಿರೋ ಕುದುರೆಗಳು. ದಟ್ಟವಾದ ಮಂಜು, ಮಂಜಿನ ನಡುವೆ ನಮ್ಮ ಪಯಣ ಇದೆ. ನೋಡ್ತಾ ಇದ್ದೀರಾ, ನಾವಿವಾಗ ಮಧ್ಯಪ್ರದೇಶ ಮತ್ತೆ ಉತ್ತರ ಪ್ರದೇಶ ನಡುವಿನ ಬಾರ್ಡರ್ ಅಲ್ಲಿ ಇದ್ದೀವಿ.
3,361 ರೂಪಾಯಿ.
ಹಲೋ.
ನೋಡಿ.
ಹಲೋ.
ನಾವಿವಾಗ ನಾಷ್ಟ ಮಾಡಕ್ಕೆ ಬಂದಿದ್ದೀವಿ ನೋಡಿ. ಬಿಟ್ಟಿಲ್ಲ ಫ್ರೆಂಡ್ಸ್, ಈಗ ಬಿಟ್ಟು ಏನು ನಾಷ್ಟ ಹೇಳ್ತಾರೋ ನಮ್ಮಮ್ಮ ಅಪ್ಪ. ನಾವು ಅಲ್ಲೇ ತಿನ್ಕೊಂಡ್ರಿ. ನಮ್ಮಣ್ಣ, ನಮ್ಮಮ್ಮ, ನಮ್ಮ ಚಿಕ್ಕಪ್ಪ, ಅಪ್ಪ ತಿಂದಿದ್ದಿಲ್ಲ. ಈಗ ಇಲ್ಲಿ ಬಂದು ತಿಂತಾರೆ ನೋಡಿ, ಕೂತ್ಕೊಳ್ಳೋಣ ಫ್ರೆಂಡ್ಸ್. ಇಲ್ಲಿ ಹಾಲು ಪರೋಟ ಎಲ್ಲ ಮಾಡ್ತಾರೆ. ಇಲ್ಲಿ ಬ್ರೆಡ್ ಇಕ್ಕವ್ರೆ.
ಕೆಂಡ ಕೆಂಡ ಫ್ರೆಂಡ್ಸ್, ಅದು ಹಸಿದು ಕಲಿಸ್ತವ್ರೆ. ಅಲ್ಲಿ ತರಕಾರಿ ಕಟ್ ಮಾಡ್ತಾವ್ರೆ. ನಾವು ಆಲೂ ಪರೋಟ ಮತ್ತು ಅದೇನೋ ದಾಲಿಯಲ್ಲಿದ್ವಿ ಕಲಿಸ್ತವ್ರೆ.
ಹಾಯ್ ಫ್ರೆಂಡ್ಸ್, ನೆನ್ನೆ ಇಲ್ಲಿಂದ ಹಿಡಿದು 30 ಕಿಲೋಮೀಟ್ರ್ ಫುಲ್ಲು ಇಲ್ಲಿಂದ ಪ್ರಯಾಗ್ರಾಜಿಂದ ಮತ್ತು ಇಲ್ಲಿ ನೋಡಿ ಡಾಬಾಯಿಂದ ಹಿಡಿದು 30 ಕಿಲೋಮೀಟ್ರು ಫುಲ್ಲು ಟ್ರಾಫಿಕ್ ಇತ್ತಂತೆ. ಇವತ್ತು ಪರವಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹೋಗಿ ನೋಡ್ತೀವಿ. ನೀವು ನೋಡ್ಬೋದು, ಒಬ್ಬರು ವಾಕಿಂಗೆಲ್ಲ ಹೋಗ್ತಾ ಇದ್ದಾರೆ. ನೋಡ್ತೀನಿ, ಅವ್ರನ್ನ ಮಾತಾಡ್ಸೋಕ್ಕೆ ಪ್ರಯತ್ನ ಪಡ್ತೀನಿ. ಬೆಳಗ್ಗೆಯಿಂದ ಟಿಫನ್ ಏನು ಮಾಡಿರಲಿಲ್ಲ ನಾವು. ಇವ್ರು ನೋಡಿ ಕಾರಲ್ಲೇ ಕುತ್ಕೊಂಡ್ಬಿಟ್ಟು ಬಟ್ಟೆ ಬದಲಾಯಿಸ್ಬಿಟ್ರು. ನಾವು ಬೆಳಗ್ಗೆಯಿಂದ ನಾಷ್ಟ ಮಾಡಿರಲಿಲ್ಲ. ಇಲ್ಲಿ ಬಂದು ಆರ್ಡ್ರ್ ಕೊಟ್ಟಿದ್ದೀವಿ. ನೋಡೋಣ ಹೆಂಗಿರುತ್ತೆ ಅಂದ್ಬಿಟ್ಟು ಟೇಸ್ಟ್ ಮಾಡಿಬಿಟ್ಟು ಹೇಳ್ತೀವಿ.
Prayagraj 17 ಇದೆ.
ಇವಾಗ ನೋಡ್ತಿದ್ದೀರಾ, ನಾವು Prayagraj ಗೇಟ್ಗೆ ಎಂಟ್ರಿ ಕೊಟ್ಟಿದ್ದೀವಿ. ಇನ್ನು ಸ್ವಲ್ಪ ದೂರ Prayagraj. ಮೊನ್ನೆ ನಿನ್ನೆ ಎಲ್ಲ ರಶ್ ಇತ್ತು ತುಂಬಾ, ಇವತ್ತು ಫುಲ್ ಖಾಲಿ ಐತೆ. Prayagraj ಎಂಟ್ರಿ ಕೊಟ್ಟಿದ್ದೀವಿ ಈಗ. ಒಂದು 5 ಕಿಲೋಮೀಟರ್ ಇರುವಂಗೆ ಜಾಮ್ ಸ್ಟಾರ್ಟ್ ಇಲ್ಲೇ.
ಅಲ್ಲಲ್ಲಿ ನಿಮಗೆ ಯಾರಾದರೂ ದಾನಿಗಳು ಅನ್ನ ಪ್ರಸಾದ.
ಅಲ್ಲಲ್ಲಿ ಅನ್ನದಾನ ಮಾಡ್ತಾ ಇದ್ದಾರೆ.
ಎಲ್ಲ ಇನ್ಸ್ಕೋಬೋದು ಅನ್ಬಿಡ್ತಾನೆ ಅವರು.